ಯಾರ್ದೆಲ್ಲ ತೆರವು ಆಗಿದೆ ಅಧಿಕೃತ, ಅವರಿಗೆ ಮತ್ತೆ ಪರಿಹಾರ ಕೊಡ್ತೇವೆ ಅಂತೇಳಿ ಆ, ಆಯುಕ್ತರು, ಪಾಲಿಕೆ ಆಯುಕ್ತರು ಹೇಳಿದ್ದಾರೆ ಎನ್ನುವಂತ ವಿಚಾರ ಬರ್ತಾ ಉಂಟು. ನಿಜಾನ ಇದು?
ಕಮಿಷನರ್ ಅವರು ಯಾವುದೇ ಪರಿಹಾರ ಕೊಡ್ತೇನೆ ಹೇಳುವಂತ ಮಾತು ಹೇಳಲಿಲ್ಲ ಹೇಳುದು ಅಧಿಕೃತವಾಗಿ ನನ್ನ ಗಮನಕ್ಕೆ ಬಂದಿದೆ.
ಅದು ರೂಮರ್ಸ್, ವದಂತಿ.
ಅದು ನಾನು ಹೇಳುದು ಬೀದಿ ಬದಿ ವ್ಯಾಪಾರಿಗಳಿಗೆ ಅನ್ಯಾಯ ಆಗಬಾರದು, ಅವರಿಗೆ ನ್ಯಾಯ ಕೊಡಬೇಕು ಹೇಳಿ ಸಾವಿರಾರು ಪಾದಚಾರಿಗಳ ತೊಂದರೆ ಆಗುವ ರೀತಿಯಲ್ಲಿ ಆಗಬಾರದು. ಹೈಕೋರ್ಟ್ ಹೇಳಿದ್ದನ್ನು ತೆಗೆಯದ ಪ್ರಕರಣ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ದಮ್ಮಿಲ್ಲ. ಇದನ್ನು ಮಾಡುವ ದಮ್ಮು ಬಿಜೆಪಿ ಆಡಳಿತ ಬರಲಿ, ಕಾಂಗ್ರೆಸ್ ಆಡಳಿತ ಬರಲಿ, ಬಿಲ್ಡರ್ಸ್ಗಳ ಮೇಲೆ ಕಾರ್ಯಾಚರಣೆ ಮಾಡುವ ದಮ್ಮು ಇಬ್ಬರಿಗೂ ಇದೆ.
ನಮಸ್ಕಾರ, casual talk with Hanumanth Kamath ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕಾಮತ್ ಅವರೇ, ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಆ, ನಾವೀಗ ನೋಡ್ತಾ ಇದ್ವಿ ಮಾಧ್ಯಮಗಳಲ್ಲಿ ಈ ಬೀದಿ ಬದಿ ವ್ಯಾಪಾರಿಗಳ ಅನಧಿಕೃತ ಏನು ವ್ಯವಸ್ಥೆ ಉಂಟು ಅದು ಮಾತ್ರ ತೆರವು ಮಾಡ್ತಾ ಇದ್ದೇವೆ, ಅಧಿಕೃತ ಮಾಡ್ತಾ ಇಲ್ಲ. ಮತ್ತು ಯಾರ್ದೆಲ್ಲ ತೆರವು ಆಗಿದೆ ಅಧಿಕೃತ ಅವರಿಗೆ ಮತ್ತೆ ಪರಿಹಾರ ಕೊಡ್ತೇವೆ ಅಂತೇಳಿ ಆ, ಆಯುಕ್ತರು, ಪಾಲಿಕೆ ಆಯುಕ್ತರು ಹೇಳಿದ್ದಾರೆ ಎನ್ನುವಂತ ವಿಚಾರ ಬರ್ತಾ ಉಂಟು. ನಿಜಾನ ಇದು? ಏನು ಅನಧಿಕೃತ ಮತ್ತು ಅಧಿಕೃತ ಅಂತ ಉಂಟಾ ಬೀದಿ ವ್ಯಾಪಾರಿಗಳಲ್ಲಿ?
ಇಲ್ಲ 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 ಫಸ್ಟಿಗೆ ಒಂದು ಹೇಳ್ತೇನೆ, ಕಮಿಷನರ್ ಅವರು ಯಾವುದೇ ಪರಿಹಾರ ಕೊಡ್ತೇನೆ ಹೇಳುವಂತ ಮಾತು ಹೇಳಲಿಲ್ಲ ಹೇಳುದು ಅಧಿಕೃತವಾಗಿ ನನ್ನ ಗಮನಕ್ಕೆ ಬಂದಿದೆ.
ಅದು ರೂಮರ್ಸ್, ವದಂತಿ.
ಅದು ಸುಮ್ಮನೆ ಹೇಳಿರುವಂಥದ್ದು. ಈಗ ಅದು ಕೆಲವು ನಾನು ಓದಿದೆ, ಆ ಉಡಿ ಮಾಡಿದಂಥವರಿಗೆ ಪರಿಹಾರ ಕೊಡ್ತಾರೆ, ವಸ್ತು ಹಿಂದು ಕೊಡ್ತಾರೆ ಹೇಳುವಂಥದ್ದು ಅದು ಇಲ್ಲವೇ ಇಲ್ಲ. ಇದು ಸುಮ್ಮನೆ ಒಂದು ಜನರ ಹಾದಿ ತಪ್ಪಿಸ್ಲಿಕ್ಕೆ ಕೊಡ್ತಾ ಇರುವಂಥದ್ದು. ಎರಡನೇದು ಅಂತ ಹೇಳಿದರೆ ಅಧಿಕೃತ ಮತ್ತು ಅನಧಿಕೃತ ಹೇಳುವಂಥದ್ದು ಅದು ನಿಜವಾಗಿ ಇದೆ. ಆದರೆ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಅದು ಪ್ರಾರಂಭ ಆಗಲಿಲ್ಲ. ಇದನ್ನು ನಾನು ಯಾಕೆ ಹೇಳ್ತೇನೆ ಹೇಳಿದರೆ, ಬೀದಿ ಬದಿ ವ್ಯಾಪಾರದ ಕಮಿಟಿಯಲ್ಲಿ ನಾನಿದ್ದೇನೆ. ಆ ಕಮಿಟಿಯಲ್ಲಿ ಕಮಿಟಿ ಮಾಡಿ ನಂತರ ಇಡೀ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಸರ್ವೆ ಮಾಡಿತ್ತು. ಆ ಸರ್ವೆಯಲ್ಲಿ ಎಲ್ಲಿ ಎಲ್ಲಿ ವ್ಯಾಪಾರ ಮಾಡ್ತಾರೆ, ಅವರ ವ್ಯಾಪಾರದ ವಸ್ತುವಿನೊಟ್ಟಿಗೆ ಅವರ ಫೋಟೋ ತೆಗೆದು ಅಧಿಕೃತವಾಗಿ ಹತ್ತಿರ ಹತ್ತಿರ six hundred thirty nine eighty nine ಅಧಿಕೃತ ಇರುವಂಥದ್ದು. ಅವರಿಗೆ ಮೋದಿ ಸರ್ಕಾರ ಬಂದ ಮೇಲೆ ಒಂದು ರೈಟ್ ಬಂದದ್ದು, ಬೀದಿ ಬದಿ ವ್ಯಾಪಾರ Street Vendors Act two thousand fourteen ಹೇಳಿ ಮೋದಿ ಸರ್ಕಾರ ಮಾಡಿದೆ. ಯಾಕೆ ಹೇಳಿದರೆ ತುಂಬ ಬಡವರು ಮಧ್ಯಮ ವರ್ಗದವರು ಇರುವುದು, ಅವರಿಗೆ ಈ ಲೋಕಲ್ ಬಾಡೀಸ್ ತೊಂದರೆ ಕೊಡ್ತಾರೆ, ಅದಕ್ಕೆ ಅವರಿಗೆ ಅಧಿಕೃತವಾಗಿ ಒಂದು ವ್ಯವಸ್ಥೆ ಆಗಬೇಕು ಹೇಳುವುದಕ್ಕಾಗಿ ಮಾಡಿರುವಂಥದ್ದು.
ಆದರೆ ಇಲ್ಲಿ ನಮ್ಮ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಮಾಡಿದ್ರು ಕೂಡ ಈ ಬೀದಿ ಬದಿ ವ್ಯಾಪಾರಿಗಳನ್ನು ನಿರ್ಲಕ್ಷ್ಯ ಮಾಡಿದೆ. ಆದರೆ ಕಾನೂನಿನಲ್ಲಿ ಹೇಗೆ ಇದೆ ಹೇಳಿದರೆ, ಅವರಿಗೆ ಒಂದು ವೆಂಡರ್ ಸ್ಟ್ರೀಟ್ ಹೇಳಿ ಮಾಡಬೇಕು. ನಂತರ ಅವರಿಗೆ ಫಿಫ್ಟೀನ್ ಬೈ ಟ್ವೆಂಟಿ ಅನ್ನೋ ಒಂದು ಜಾಗ ಕೊಡಬೇಕು. ಅಲ್ಲಿ ಅವರು ಈ ಇಷ್ಟಿಷ್ಟು ದೊಡ್ಡ ಟೆಂಪೋ ತಂದು ಇಟ್ಟುಕೊಂಡು ಅಲ್ಲಿ ಗ್ಯಾಸ್ ಇಟ್ಟು ಅನ್ನ, ಮಾಂಸ, ಆಪ ಎಲ್ಲ ಬೇಯಿಸಿ ಮಾರಲಿಕ್ಕಿಲ್ಲ. ಕಾನೂನಿದೆ ಅದಕ್ಕೆ. ಅವರಿಗೆ ಒಂದು ಬ್ಯಾಚ್ ಕೊಡಬೇಕು. ಅದರಲ್ಲಿ ಅವರಿಗೆ ಸ್ಟ್ರೀಟ್ ವೆಂಡರ್ನಲ್ಲಿ ಮಾಡಿರುವುದಕ್ಕೆ ಒಂದು ನಂಬರ್ ಹಾಕಲಿಕ್ಕೆ ಅದನ್ನು ಕೊಡಬೇಕು. ಅಲ್ಲಿ ಅವರಿಗೆ ಒಂದು ಟಾಯ್ಲೆಟ್, ವಾಶ್ರೂಮ್ ಎಲ್ಲ ಇರಬೇಕು. ಇದು ಇದೆ ಕಾನೂನಿನಲ್ಲಿ. ಅದನ್ನು ಮಾಡಲಿಲ್ಲ ನೋಡಿ. ಅದು ಮಾಡದೆ ಇರುವುದರ ಬಗ್ಗೆ ಬೀದಿ ಬದಿ ವ್ಯಾಪಾರಿ ಸಂಘದವರು ಆ ಬಗ್ಗೆ ಯಾವುದೇ ಸ್ಟ್ರೈಕ್ ಮಾಡುತ್ತಿಲ್ಲ.
ಅಂದ್ರೆ ಅವರಿಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಏನು ಸರ್ಕಾರ ಅಥವಾ ಸ್ಥಳೀಯಾಡಳಿತ ನಿಗದಿಪಡಿಸಿದ ಜಾಗಕ್ಕೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಅವರಿಗೆ.
ಆ ಇದು ಆ ನಿಯಮ ಪ್ರಕಾರ ಮಾಡಿದರೆ ಅವರಿಗೆ ಕಷ್ಟ ಆಗ್ತದೆ. ನೀವು ಜಸ್ಟ್ ಈಗ ಮೊನ್ನೆ ನಿನ್ನೆ ಮೊನ್ನೆ ಎಲ್ಲ ನಮ್ಮ ಮಣ್ಣಗುಡ್ಡ ಲೇಡಿ ಹಿಲ್ ಟು ಮಣ್ಣಗುಡ್ಡ ತೆಗೆದದ್ದು, ನೀವು ಒಮ್ಮೆ ಅಲ್ಲಿ ಹೋಗಿ ಒಬ್ಬೊಬ್ಬನ ಗಾಡಿ ಎಷ್ಟು ದೊಡ್ಡದುಂಟು, ಅವಂದು ಚೈನೀಸ್ ನೂಡಲ್ಸ್ ತಿನ್ನಲಿಕ್ಕೆ, ಚೈನೀಸ್ ಚರ್ಮುರಿ ತಿನ್ನಲಿಕ್ಕೆ, ಚಿಕನ್ ಕರಿ ಆಪ ತಿನ್ನಲಿಕ್ಕೆ ರಸ್ತೆ ಮಧ್ಯದಲ್ಲಿ ಕಾರು ಸ್ಕೂಟರ್ ನಿಲ್ಲಿಸಿ ಜನ ಲೈನ್ ಕಟ್ತಾರೆ.
ಹೌದು. ಹ್ಮ್ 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 ಹೌದು.
ಅವರು ಕೂಡ ಫುಟ್ಪಾತಿನಿಂದ ಹತ್ತಿರವೇ ನೀಡುವುದಿಲ್ಲ, ಪುನಃ ಗ್ಯಾಪ್ ಇಟ್ಟು ಇಡ್ತಾರೆ.
ಕೆಳಗೆ ಹಾ ಹೌದು.
ನಾನು ಹೇಳೋದು ಬೀದಿ ಬದಿ ವ್ಯಾಪಾರಿಗಳಿಗೆ ಅನ್ಯಾಯ ಆಗಬಾರದು, ಅವರಿಗೆ ಪರ್ಯಾಯ ವ್ಯವಸ್ಥೆ ಆಗಬೇಕು. ಅದು two thousand fourteen vendor street act ಪ್ರಕಾರ ಆಗಬೇಕು. ಅವರಿಗೆ ನ್ಯಾಯ ಕೊಡಬೇಕು ಹೇಳಿ ಸಾವಿರಾರು ಪಾದಚಾರಿಗಳ ತೊಂದರೆ ಆಗುವ ರೀತಿಯಲ್ಲಿ ಆಗಬಾರದು ಹೇಳುವುದು.
ಹಾಗಿದ್ರೆ ಈಗ ಈ ಟೈಗರ್ ಆಪರೇಷನ್ ಸ್ಟಾಪ್ ಆಗಿದೆ ಅಂತ ಸುದ್ದಿ ಉಂಟು, ನಿಜನಾ? ಅಥವಾ ಆಯುಕ್ತರು ಇವರ ಪ್ರತಿಭಟನೆಗೆ ಮಣಿದಿದ್ದಾರೆ, ನಾವು ಮಾಡುವುದಿಲ್ಲ ಅಂತ ಒಪ್ಪಿಕೊಂಡಿದ್ದಾರೆ ಅಂತ ಏನಾದ್ರೂ ಅದು ಸುಳ್ಳ ಅಥವಾ ಆಗ್ತಾ ಉಂಟು?
ಇಲ್ಲ ಇಲ್ಲ ಇಲ್ಲ. ಇವತ್ತು ನಾನು ನೋಡಿದಾಗ ಹತ್ತು ಗಂಟೆಗೆ ಜೆ ಸಿ ಬಿ, ಎರಡು ಟಿಪ್ಪರ್, ಸ್ವಲ್ಪ ಪೊಲೀಸ್ ಮಹಾನಗರ ಪಾಲಿಕೆ ಹತ್ತಿರ ಇದ್ದರು. ಮತ್ತು ನಂತರ ಸಂಜೆ ಬಂದ ಪ್ರಕಾರ ಕೂಳೂರು ಕಾವೂರಿನಲ್ಲಿ ಇವತ್ತು ಕೂಡ ರೈಡ್ ಆಗಿದೆ ಹೇಳುವಂಥದ್ದು. ಅರೆ ಇಲ್ಲಿ ನೋಡಿ, ನನ್ನ ಹತ್ರ ತುಂಬ ಮಂದಿ ಕೇಳಿದರು, ಕಾಮತ್ರೆ ನೀವು ಎಲ್ಲದರ ಬಗ್ಗೆ ಧ್ವನಿ ಎತ್ತುತ್ತೀರಿ, ಆದರೆ ಜನರಿಗೆ ಬಹಳಷ್ಟು ತೊಂದರೆ ಆಗುವಂಥದ್ದು ಸ್ಟೇಟ್ ಬ್ಯಾಂಕ್, ಲೇಡಿ ಗೋಷನ್, ಹಂಪನಕಟ್ಟ ಸಿಗ್ನಲ್ನಿಂದ ಇರುವ ಮಾರ್ಕೆಟ್ ರೋಡಿನಲ್ಲಿ ಬಹಳ ತೊಂದರೆ ಆಗ್ತದೆ, ಅಲ್ಲಿ ಯಾಕೆ ರೈಡ್ ಆಗಲಿಲ್ಲ ಹೇಳುವಂಥದ್ದು ಒಂದು. ಎರಡನೇದು ಅಂತ ಹೇಳಿದರೆ, ಈ ಬೀದಿ ಬದಿ ವ್ಯಾಪಾರಿ ಸಂಘದಲ್ಲೂ ಕೂಡ ನನ್ನ ಆತ್ಮೀಯರಿದ್ದಾರೆ. ಅವರು ಹೇಳ್ತಾರೆ, ಕಾಮತ್ರೆ ನಮ್ಮದು ತೆಗೆಯುವಾಗ ನೀವು ನ್ಯಾಯ ಮಾತಾಡ್ತೀರಿ, ಎಷ್ಟೋ ಬಿಲ್ಡಿಂಗ್ಗಳಲ್ಲಿ ಪಾರ್ಕಿಂಗ್ ಜಾಗದಲ್ಲಿ ಅಂಗಡಿ ಕಟ್ಟಿದ್ದಾರೆ, ಮನೆ ಕಟ್ಟಿದ್ದಾರೆ. ಈಗ ಮೈದಾನ್ ಫಸ್ಟ್ ಕ್ರಾಸ್ ರೋಡ್ ಹೇಳಿದರೆ ನಮ್ಮ ಫಾತಿಮಾ ಸ್ಟೋರ್ ಇರುವ ರೋಡು, ಅಲ್ಲಿ ಫುಟ್ಪಾತಿನಲ್ಲಿ ಎರಡು ಅಂಗಡಿಯವರು ಫುಲ್ಲು ಸಾಮಾನು ಇಡ್ತಾರೆ, ಅದನ್ನು ತೆರವು ಮಾಡೋದಿಲ್ಲ. ಇದು ಇದೆಲ್ಲ ನಿಜವಾದ ಪ್ರಶ್ನೆ.
ಕರೆಕ್ಟ್, ಹೌದು
ಮಹಾನಗರ ಪಾಲಿಕೆಯ ಮೇಯರ್, ಕಮಿಷನರ್ ಜನರ ಈ ಪ್ರಶ್ನೆಗೂ ಕೂಡ ಉತ್ತರ ಕೊಡಬೇಕಾಗ್ತದೆ.
ಹೌದು, ಕರೆಕ್ಟ್
ಬಡ ಮಧ್ಯಮ ವರ್ಗದವರು ಕಾನೂನು ಮೀರಿ ಬೀದಿ ಬದಿ ವ್ಯಾಪಾರ ಮಾಡ್ತಾರೆ, ಅವರನ್ನು ತೆರವುಗೊಳಿಸುವುದು ಎಷ್ಟು ಸರಿಯೋ ಅಷ್ಟೇ ಈ ಅಂಗಡಿ ಮಾಲಕರು ಫುಟ್ಪಾತಿನಲ್ಲಿ ತಮ್ಮ ಅಂಗಡಿ ತರಕಾರಿ ಅಂಗಡಿ ಎದುರಿಡುವುದು, ಪ್ಲಾಸ್ಟಿಕ್ ಡ್ರಮ್ ಬಕೆಟ್, ಚಾಪೆ ಇಡಿಸೂಡಿ ಇಡುವುದು ಅದು ತಪ್ಪು.
ಕರೆಕ್ಟ್
ಅದು ತೆರವು ಮಾಡಿ. ಕೋರ್ಟಿನಿಂದ ಕಾನೂನು ಪ್ರಕಾರ ಪಾರ್ಕಿಂಗ್ ವೈಲೆನ್ಸ್ ಮಾಡಿದನ್ನು ತೆರವು ಮಾಡಬೇಕು ಹೇಳಿ ಅದನ್ನು ಮಾಡಿ. ಈಗ ನಿಮಗೆ ಸಮಯ, ಎಲ್ಲ ರೀತಿಯಲ್ಲೂ ಜನರು ಎಚ್ಚೆತ್ತುಕೊಂಡಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳ ಮೇಲೆ ನೀವು ಟೈಗರ್ ಕಾರ್ಯಾಚರಣೆ ಮಾಡುವ ಹಾಗೆ ಪಾರ್ಕಿಂಗ್ ಏರಿಯಾ ವೈಲೇಷನ್ ಬಿಲ್ಡಿಂಗ್ ಮೇಲೆ ಎಲಿಫೆಂಟ್ ಕಾರ್ಯಾಚರಣೆ ಮಾಡಿ.
ಕರೆಕ್ಟ್, ಹೌದು, ಎಸ್.
ಫುಟ್ಪಾತಿನಲ್ಲಿ ಅಂಗಡಿಯವರು ಇಡೋದರ ಮೇಲೆ ನೀವು ಇನ್ನೊಂದು ಕಾರ್ಯಾಚರಣೆ ಮಾಡಿ. ಆಗ ಈ ನಮ್ಮ ರಾಜಕಾರಣಿಗಳಿಗೆ ಜನರು ಬೇಷ ಹೇಳ್ತಾರೆ. ಇಲ್ಲದಿದ್ದರೆ ಇವರು ವೇಸ್ಟ್ ಬಾಡಿಗಳು.
ಇನ್ನೊಂದು ಕೊನೆಯ ಪ್ರಶ್ನೆ ಕಾಮತ್ ಅವರೇ, ನೀವು ಹಿಂದೆಲ್ಲ ಆ ಬಗ್ಗೆ ಬರೆದಿದ್ದೀರಿ. ಹರೀಶ್ ಕುಮಾರ್ ಅವರು ಕಮಿಷನರ್ ಆಗಿದ್ದಾಗ ಒಂದು ಲೀಸ್ಟ್ ಮಾಡಿದ್ರು, ಅವೈಜ್ಞಾನಿಕ ಕಟ್ಟಡಗಳು, ಅಕ್ರಮ ಕಟ್ಟಡಗಳು ಅಂತ. ಅದರಲ್ಲಿ ಕೆಲವರು ಕೋರ್ಟಿಗೆ ಹೋಗಿದ್ರು, ಅವರು ಸ್ಟೇ ತಂದ್ರು, ಕೆಲವರು ಹೋಗೇ ಇಲ್ಲ ಅಂತ ಕಟ್ಟಡಗಳೇ ಸುಮಾರು ಐವತ್ತು ಅರವತ್ತಿದೆ ಅಂತ. ಈಗ ಇವರು ಮೊನ್ನೆ ಮಾತಾಡ್ತಾ ಇದ್ರು ಬೀದಿ ಬದಿ ವ್ಯಾಪಾರಿಗಳು, ನೀವು ನಮ್ಮ ಪಾಪದವರಿಗೆ ನೀವು ಕೈ ಹಾಕ್ತೀರಿ, ಅಂಥದ್ದೆಲ್ಲ ಶ್ರೀಮಂತರು ಮಾಡಿದ್ರೆ ನೀವು ಏನು ಮಾಡುದಿಲ್ಲ ಅಂತ. ಆ ಅವೈಜ್ಞಾನಿಕ ಕಟ್ಟಡ ಈಗ ಸಹ ಉಂಟಾ? ತೆಗಿಲಿಕ್ಕೆ ಸಾಧ್ಯ ಉಂಟಾ?
ನೋಡಿ, ಒಂದೇ ಒಂದು ಹರೀಶ್ ಕುಮಾರ್ ಅವರನ್ನು ನಮ್ಮ ಆಡು ಭಾಷೆಯಲ್ಲಿ ಆಣ್ಮಗ ಅಂತ ಹೇಳ್ಬೋದು. ಅವರು ಅದನ್ನೆಲ್ಲ ಮಾಡಿದಾಗ ಅವರಿಗೆ ಟ್ರಾನ್ಸ್ಫರ್ ಆದದ್ದು.
ಅದರ ನಂತರ ಕೂಡ ಆಗಲಿಲ್ಲ. ನೀವು ಅದು ಯಾಕೆ? ಅದು ಅವರು ಕೊಟ್ಟ ಆದೇಶ ಅಲ್ಲ. ಆ ಆದೇಶದ ವಿರುದ್ಧ ಕೋರ್ಟಿಗೆ ಹೋದವರು ಮಂಗಳೂರು ಕೋರ್ಟಿನಲ್ಲಿ ಆದದ್ದು ತೆಗಿಲಿಲ್ಲ, ತೆಗಿಬೇಕು ಹೇಳಿದನ್ನು. ಹೈಕೋರ್ಟ್ ಹೇಳಿದನ್ನು ತೆಗೆಯದ ಪ್ರಕರಣ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿದೆ.
ಅಂದ್ರೆ ಇದು ಮಾಡುವವರಿಗೆ ಅದು ಮಾಡ್ಲಿಕ್ಕೆ ಧೈರ್ಯ ಇಲ್ಲ ಅಂತ.
ದಮ್ಮಿಲ್ಲ. ಇದನ್ನು ಮಾಡುವ ದಮ್ಮು ಬಿಜೆಪಿ ಆಡಳಿತ ಬರಲಿ, ಕಾಂಗ್ರೆಸ್ ಆಡಳಿತ ಬರಲಿ, ಬಿಲ್ಡರ್ಸ್ಗಳ ಮೇಲೆ ಕಾರ್ಯಾಚರಣೆ ಮಾಡುವ ದಮ್ಮು ಇಬ್ಬರಿಗೂ ಇಲ್ಲ.
ಹಾಗಾದ್ರೆ ಈಗ ಕೊನೆಯದಾಗಿ, ಈಗ ಮಣ್ಣಗುಡ್ಡೆ ಇವತ್ತಿನ ರೋಡ್ ನೋಡುವಾಗ ತುಂಬಾ ಅಗಲ, ಆ, ತುಂಬಾ ಹೋಗ್ಲಿಕ್ಕೆ ಬರ್ಲಿಕ್ಕೆ ಎಲ್ಲ ಒಳ್ಳೆ ಆಗ್ತಾ ಉಂಟು. ಅದು ಕಂಟಿನ್ಯೂ ಅಥವಾ ಇನ್ನೊಂದು ವಾರ ಬಿಟ್ಟ ಕೂಡಲೇ ನಾವು ಹಿಂದಿನ ಆ, ಅದೇ ಸ್ಟೈಲ್ ಅದೇ ನೋಡುವ ಪರಿಸ್ಥಿತಿ ಬರಬಹುದಾ?
ಅದೇ ರಾಗ ಅದೇ ಹಾಡು. ಹಾಗೆ ಒಂದು ವೇಳೆ ಈಗ ಮಹಾನಗರ ಪಾಲಿಕೆಯಲ್ಲಿ ಮೊದಲಿನಾಗೆ ಖರ್ಚು ಮಾಡಿ ಗಾಡಿ ಹಣ ಜನ ತರಬೇಕೇಳಿಲ್ಲ. ಪಾಲಿಕೆದೇ ಪೌರ ಕಾರ್ಮಿಕರು, ಪಾಲಿಕೆದೇ ವಾಹನ ಇರುವುದರಿಂದ ಪ್ರತಿದಿನ ಒಂದು ರೌಂಡ್ ಹೊಡಿತಾ ಇದ್ದರೆ ಯಾರು ಕಾನೂನು ಬಾಹಿರವಾಗಿ ಮಾಡುವವರು ಧೈರ್ಯ ಮಾಡುವುದಿಲ್ಲ ಹೇಳುವಂಥದ್ದು. ಇನ್ನೊಂದು ನನ್ನದು ವಿನಂತಿ ಅಂತ ಹೇಳಿದರೆ, ಶೀಘ್ರವಾಗಿ ಎಲ್ಲೆಲ್ಲಿ ನಾನೇ ಹೋಗಿ, ನಾನು ಸುನಿಲ್ ಕುಮಾರ್ ಬಜಾಲ್, ಆಗ ಇಮ್ತಿಯಾಜ್ ಇರಲಿಲ್ಲ, ನಾನು ಸುನಿಲ್ ಕುಮಾರ್ ಬಜಾರ್, ರೀಟನ್ ಹೊರನ, ನಾವೆಲ್ಲ ಒಟ್ಟು ಹೋಗಿ ಸ್ಟ್ರೀಟ್ ವೆಂಡರಿಗೆ ಬೇಕಾದಂಥ ಸ್ಟ್ರೀಟನ್ನು ಗುರುತಿಸಿದೆವು.
ಹ್ಮ್
ಆ ಜಾಗದಲ್ಲಿ ಇವರು ಅವರಿಗೆ ವ್ಯವಸ್ಥೆ ಮಾಡಲಿ. ವ್ಯವಸ್ಥೆ ಮಾಡುವಾಗ ಅವರಿಗೆ ಬ್ಯಾಚ್ ಕೊಟ್ಟು ಆ ಸ್ಥಳದ ನಂಬರ್ ಕೊಟ್ಟು ಅವರು ಹೊಟ್ಟೆ ತುಂಬಿಸುವಂಥ ವ್ಯವಸ್ಥೆ ಶೀಘ್ರವಾಗಲಿ.
Okay, yes, thank you very much Hanumanth Kamath. ಎಷ್ಟೊತ್ತು ಜನರಿಗೆ ಸೂಕ್ತ ಮಾಹಿತಿ ಕೊಟ್ಟರೆ, ಏನೋ ಗೊಂದಲ ಇತ್ತು, ಅದು ಕೂಡ ಬಹುಶಃ ಈಗ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಹೀಗೆ ಆ, ಬರೋ ದಿನಗಳಲ್ಲಿ ನಾವು ಏನಾದರೂ ಕರೆಂಟ್ ಅಫೇರ್ ವಿಚಾರದಲ್ಲಿ ಗೊಂದಲ ಇದ್ದರೆ ಜನ ಸಾಮಾನ್ಯರಲ್ಲಿ, ಆಗ ಆ, ಈ ಇಂಥ ಕಾರ್ಯಕ್ರಮವನ್ನು ಮಾಡುವ ಮೂಲಕ ನಿಮ್ಮ ಆ, ಗೊಂದಲವನ್ನು ಪರಿಹರಿಸುವ ಮತ್ತು ನಿಖರವಾಗಿರುವಂಥ ಮಾಹಿತಿಯನ್ನು ನಿಮಗೆ ಸಿಗುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. Thank you Hanumanth Kamath, thank you very much.